ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಜಿಎಸ್ಟಿ ಇಳಿಕೆಯಿಂದ ಜನರಿಗೆ ಕೋಟಿಗಟ್ಟಲೆ ಉಳಿಕೆ, narendra modi. ದರ ಇಳಿಕೆಯಿಂದ ದೇಶವಾಸಿಗಳಿಗೆ ಭಾರೀ ಅನುಕೂಲ, ಜನರಿಗೆ ಪತ್ರ ಬರೆದು ಪ್ರಧಾನಿ ದೀಪಾವಳಿ ಶುಭಾಶಯ. ವಿಕಸಿತ ಭಾರತದೆಡೆಗೆ ನಮ್ಮ ನಡೆ, ಪ್ರಧಾನಿ narendra modi. ಎಲ್ಲ ಭಾಷೆ ಗೌರವಿಸಿ, ಆರೋಗ್ಯಕ್ಕಾಗಿ ಯೋಗ ಮಾಡಿ. ನೈಋತ್ಯ ರೈಲ್ವೆಗೆ 10 ಕೋಟಿ ರೂಪಾಯಿ ವಿಶೇಷ ರೈಲು ಆದಾಯ, ದೀಪಾವಳಿ ಪ್ರಯುಕ್ತ 124 ವಿಶೇಷ ರೈಲುಗಳ ಸಂಚಾರ. ವಾಯುಭಾರ ಕುಸಿತ, 7 ದಿನ ಭಾರೀ ಮಳೆ ಸಾಧ್ಯತೆ, ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ, ಹಿಂಗಾರು ಮಳೆ ಚುರುಕು. ಮಹಿಳಾ ವಿಶ್ವಕಪ್ ನಾಳೆ ನ್ಯೂಜಿಲೆಂಡ್ ವಿರುದ್ಧ ಪಂದ್ಯ, ನಾಳೆ ಭಾರತ ಗೆದ್ದರಷ್ಟೇ ಸೆಮೀಸ್ ಕನಸು ಜೀವಂತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸಿಲಿಕಾನ್ ಸಿಟಿಯಲ್ಲಿ ಬೆಳಕಿನ ಹಬ್ಬದ ರಂಗು, ಪಟಾಕಿ ಸಿಡಿಸಿ ದೀಪಾವಳಿ ಹಬ್ಬ ಆಚರಿಸಿದ ಜನತೆ, ಬಾನಂಗಳದಲ್ಲಿ ಆಕರ್ಷಕ ಚಿತ್ತಾರಗಳು, ಮನೆ ದೇಗುಲಗಳಲ್ಲಿ ಬೆಳಗಿದ ಹಣತೆಗಳು. ಪಟಾಕಿ ಸಿಡಿದು 61 ಮಂದಿಗೆ ಗಾಯ. ಮಿಂಟೋ, ನಾರಾಯಣ ನೇತ್ರಾಲಯ, ಶೇಖರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ರಸ್ತೆಗಳಲ್ಲಿ ನಡೆದು ಹೋಗುತ್ತಿದ್ದವರಿಗೂ ಪಟಾಕಿಯಿಂದ ತೊಂದರೆ. ಹಾಸನಾಂಬ ದರ್ಶನಕ್ಕೆ ತೆರೆ ಇಂದು. ಜಪಾನ್ ಆಡಳಿತದ ಚುಕ್ಕಾಣಿ ಹಿಡಿದ ಉಕ್ಕಿನ ಮಹಿಳೆ, ಪ್ರಧಾನಿ narendra modi ಅಭಿನಂದನೆ. ಟೀಂ ಇಂಡಿಯಾಗೆ ಸರಣಿ ಸಮಬಲದ ಗುರಿ, ನಾಳೆ ಅಡಿಲೇಡ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಎರಡನೇ ಏಕದಿನ ಪಂದ್ಯ.